ದೇವರಿಗೆ ಸಮಾನವಾದ ನಾವು ಎಲ್ಲರೂ ನಂಬುವಂತ, ಯಾಕಂದ್ರೆ ಹಿಂದೂ ಬಾಂಧವರು ಅಧಿಕವಾಗಿ ನಂಬುವಂತ ಶ್ರೀ ರಾಮನ ಮೇಲೆ ಅಪವಾದ ತಪ್ಪಿದ್ದಲ್ಲ. ಆದ ಕಾರಣ ನಮ್ಮ ಸ್ಪೀಕರ್ ಅವರು ಅದರಿಂದ ಅತೀತವಾಗಿಲ್ಲ.
ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಸರ್ ಹೇಗಿದ್ದೀರಾ?
ಹಾ ಫೈನ್, ದೇವರ ದಯೆಯಿಂದ ಆರಾಮಾಗಿದ್ದೇವೆ.
ಸರ್, ಯು ಟಿ ಖಾದರ್ ಬಗ್ಗೆ ಈಗ ಭ್ರಷ್ಟಾಚಾರದ ಆರೋಪ ನಿನ್ನೆ ಬಂದಿದೆ, ಏನ್ ಹೇಳ್ತೀರಿ?
ನೋಡಿ, ಈ ಭ್ರಷ್ಟಾಚಾರದ ಆರೋಪ ಅಂತ ಹೇಳುವುದಕ್ಕೆ ಈ ಅಪವಾದ ಶ್ರೀರಾಮನನ್ನೇ ಬಿಡಲಿಲ್ಲ. ರಾಮಾಯಣದಲ್ಲಿ ಶ್ರೀರಾಮನನ್ನೇ ಈ ಆರೋಪದ ಆರೋಪದಿಂದ ಅವರು ಮುಕ್ತವಾಗಲಿಲ್ಲ. ಹಾಗೆ ಆರೋಪ ಬಂದ ತಕ್ಷಣ ಅವರು ಅಪರಾಧ ಮಾಡಿದ್ರ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈಗ ತಾನೇ ಯು ಟಿ ಖಾದರ್ ಅವರು ಸುಮಾರು ಇಪ್ಪತ್ತೈದು ದಿನಗಳಿಂದ ವಿದೇಶದಲ್ಲಿ ಪ್ರವಾಸದಲ್ಲಿದ್ದರು. ಅವರು ಊರಿಗೆ ಬಂದಿದ್ದಾರೆ. ಬಂದಾಗ ಮಾಧ್ಯಮದವರೊಂದಿಗೆ ಮಾತಾಡಿದ್ದಾರೆ. ಮಾತಾಡಿದಾಗ ಅವರು ಹೇಳಿದರು, ನನ್ನ ಮೇಲೆ ಆರೋಪ ಬಂದಿದೆ, ಅದನ್ನು ನಾನು ಸ್ವಾಗತಿಸ್ತೇನೆ ಮತ್ತು ಯಾವುದೇ ರೀತಿಯಾದಂಥ ತನಿಖೆಗೆ ನಾನು ಸಿದ್ಧ ಅಂತೇಳಿ ನಾನು ಹೇಳಿದ್ದೇನೆ ಅಂತೇಳಿ ಅವ್ರು ಹೇಳಿದ್ದಾರೆ. ಅದನ್ನು ಅವರೇ ಹೇಳಿರುವಾಗ ಅದರ ಬಗ್ಗೆ ಜಾಸ್ತಿ ಮಾತಾಡಬೇಕಾದಂಥ ಅವಶ್ಯಕತೆ ಇಲ್ಲ.
ಆ, ಒಂದು ಸ್ಪೀಕರ್ ಹುದ್ದೆಯಲ್ಲಿ ಅದೇ ಸ್ಥಾನಮಾನದಲ್ಲಿ ಕೂತು ಇಷ್ಟೊಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮಾಡೋದು ಸರಿಯಾ ಅನ್ನೋದು ನಾವು ಕೇಳಬೇಕಾಗ್ತದೆ, ಏನ್ ಹೇಳ್ಬೋದು?
ನೋಡಿ, ಭ್ರಷ್ಟಾಚಾರ ಮಾಡಲೇ ಇಲ್ಲ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಯಾವುದೇ ರೀತಿಯ ಆರೋಪ ಬಂದರೆ ಅದನ್ನು ನಾವು ಸ್ವೀಕರಿಸ್ ಅದನ್ನು ಸ್ವೀಕರಿಸ್ತೇವೆ. ಮತ್ತು ಭ್ರಷ್ಟಾಚಾರದಲ್ಲಿ ಬಂದ ಬಂದಿದೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿದ್ದರೆ ಯಾವುದೇ ತನಿಖೆ ಬಂದರೆ ನಾನು ಅದು ಎದುರಿಸಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳುವಂಥದ್ದು ಗೌರವಾನ್ವಿತ ಸ್ಪೀಕರ್ ಅವರು ಈಗಾಗಲೇ ಹೇಳಿದ್ದಾರೆ. ಅದರ ಅರ್ಥ ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ ಅಲ್ಲ. ಯಾರೋ ಆರೋಪ ಮಾಡ್ತಾರೆ, ವಿರೋಧ ಪಕ್ಷದವರು ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಅದು ನಿಜ ಅಂತೇಳಿ ಆಗುವುದಿಲ್ಲ.
ಸರಿ ತಪ್ಪುಗಳನ್ನ ಆಲೋಚನೆ ಮಾಡಿದರೆ ಐದು ದಿನದ ಪುಸ್ತಕ ಮೇಳದಲ್ಲಿ ನಾಲ್ಕೂವರೆ ಕೋಟಿ ಖರ್ಚು ಮಾಡಿದ್ರು, ಆದ್ರೆ ಪುಸ್ತಕ ಸೇಲ್ ಆಗ್ಲಿಲ್ಲ. ಅಂದ್ರೆ ಅದರ ಅರ್ಥ ಅಲ್ಲಿ ನಾಲ್ಕೂವರೆ ಕೋಟಿ ಯಾಕೆ ಖರ್ಚಾಯ್ತು?
ನೋಡಿ, ಒಂದು ಪುಸ್ತಕ ಮೇಳ ಅಂತ ಹೇಳಿದ್ರೆ ಕೇವಲ ಪುಸ್ತಕಗಳ ಜೋಡಣೆ ಮಾತ್ರ ಅಲ್ಲ, ಅದು ಆರೋಪ ಮಾಡುವವರಿಗೆ ಕೂಡ ಸ್ಪಷ್ಟವಾಗಿ ಗೊತ್ತುಂಟು. ಅದು ಕೂಡ ರಾಜ್ಯ ಮಟ್ಟದ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪುಸ್ತಕ ಮೇಳವನ್ನು ಆಯೋಜಿಸುವಾಗ ಕೇವಲ ಪುಸ್ತಕಗಳಲ್ಲಿ ಜೋಡಣೆ ಮಾತ್ರ ಆಗುವುದಲ್ಲ, ಅದರಲ್ಲಿ ಬರಹಗಾರರು, ಸಾಹಿತಿಗಳು, ರಾಜ್ಯದ ನೇತಾರರು, ಅಂತಾರಾಷ್ಟ್ರೀಯ ಮಟ್ಟದ ಯಾರು ಪ್ರತಿನಿಧಿಗಳು ಎಲ್ಲರನ್ನು ಕೂಡ ಸೇರಿಸಬೇಕು. ಅವರಿಗೆ ಬರುವಾಗ ಮತ್ತು ಪುಸ್ತಕ ಮೇಳಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ಮಾಡಬೇಕು. ಅದರಲ್ಲಿ ಚಪ್ಪರ ವ್ಯವಸ್ಥೆ ಇರಬಹುದು, ಲೈಟಿಂಗ್ ವ್ಯವಸ್ಥೆ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಅತಿಥಿಗಳು ಉಳ್ಕೊಳ್ಳುವಂಥ ವ್ಯವಸ್ಥೆ ಇರಬಹುದು, ಪುಸ್ತಕಗಳನ್ನು ಖರೀದಿಸಿರುವುದು ಇರ್ಬೋದು, ಅದಕ್ಕೆ ಪ್ರಚಾರ ಕೊಡುವಂತಿರ್ಬೋದು. ಹಾಗೆ ಬೇರೆ ಬೇರೆ ರೀತಿಯಾದಂಥ ಖರ್ಚು ವೆಚ್ಚಗಳು ಬರ್ತದೆ. ನಾಲ್ಕೂವರೆ ಕೋಟಿ ರೂಪಾಯಿ ಖರ್ಚಾಗಿದೆ ಅಂತೇಳಿ ಅವರು ಆರೋಪ ಮಾಡೋದು ಹೊರತು ಯಾವುದಕ್ಕೆ ಖರ್ಚಾಗಿದೆ, ಏನಾಗಿದೆ, ಅದರಲ್ಲಿ ಅದರ ಕಷ್ಟ ನಷ್ಟಗಳೆಷ್ಟು, ಅದರ ಲಾಭ ನಷ್ಟಗಳೆಷ್ಟು, ಏನೆಲ್ಲ ಆಗಿದೆ ಅನ್ನೋ ವಿವರವನ್ನು ಅವರು ಪಡ್ಕೊಳ್ಳಿಲ್ಲ. ಕೇವಲ ಖರ್ಚಾದ್ದು ಮಾತ್ರ ಮಾತ್ರ ಹೇಳಿಕೊಂಡು ಅದರಿಂದ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರು ಯಾವುದೇ ಒಂದು ಸಮಾಜವನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಭರತ್ ಶೆಟ್ಟಿ ಅವರು ನೇರವಾಗಿ ಹೇಳ್ತಾರೆ, ಯು ಟಿ ಖಾದರ್ ಅಥವಾ ಸ್ಪೀಕರ್ ಅನ್ನು ಆರ್ ಟಿ ಐ ಆಯ್ದರಲ್ಲಿ ತನಿಖೆಗೆ ಒಳಪಡಿಸಬೇಕು.
ನೋಡಿ, ಅವರಿಗೆ ಕಾನೂನಿನ ಮಾಹಿತಿ ಸ್ವಲ್ಪ ಇದೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕ ಒಂದು ವ್ಯಕ್ತಿಯಾಗಿದ್ದುಕೊಂಡು ಸಾರ್ವಜನಿಕವಾದ ಸ್ಥಾನಮಾನದಲ್ಲಿರುವಂತಹ ಸ್ಪೀಕರ್ ಅವರಾಗಿರಲಿ, ಮುಖ್ಯಮಂತ್ರಿ ಅವರಾಗಿರಲಿ, ಅದೆಲ್ಲವೂ ಕೂಡ ಆರ್ ಟಿ ಐ ವ್ಯಾಪ್ತಿಗೆ ಬರುವಂಥದ್ದು.
ಆದ ಕಾರಣ ಅವರು ಆರ್ ಟಿ ಐಯಿಂದ ಮಾಹಿತಿಯನ್ನು ಪಡ್ಕೊಂಡು ಮಾತಾಡಬೇಕಾಗ್ತದೆ. ಆರ್ ಟಿ ಐಯಿಂದ ಮಾಹಿತಿಯನ್ನು ಪಡ್ಕೊಳ್ಳದೆ ಆರ್ ಟಿ ಇಂದ ಒಳಪಡಿಸಬೇಕು ಅಂತ ಹೇಳುವುದು ಒಂದು ಹಾಸ್ಯಾಸ್ಪದವಾದಂಥ ವಿಚಾರ, ಅರ್ಥ ಆಯ್ತಲ್ಲ? ಅದಕ್ಕೆ ಏನು ನಾವು ಮಾಡ್ಲಿಕ್ಕೆ ಆಗುದಿಲ್ಲ. ಅದೊಂದು ಈಗ ಸ್ಪೀಕರ್ ಹುದ್ದೆಗೆ ಬಂದ ನಂತರ ಒಂದು ರಾಜಕೀಯವಾಗಿ ಅವರು ಇರುವುದಿಲ್ಲ, ಅವರು ಒಂದು ಸಂವಿಧಾನದ ಎರಡನೇ ಅತಿ ದೊಡ್ಡ ಹುದ್ದೆಯಲ್ಲಿ ಅವರು ಇರುವವರು. ಆದ ಕಾರಣ ಅವರನ್ನು ಅವರು ಅವ ಅಪಮಾನ ಮಾಡುವಂತ ವ್ಯವಸ್ಥೆ ಇದು ನಡೀತಾ ಉಂಟು. ಯಾವುದೇ ಹೋದಂಥ ದಾಖಲೆಗಳಿಲ್ಲದೆ, ಸರಿಯಾದ ಮಾಹಿತಿಗಳಿಲ್ಲದೆ, ಸಾರ್ವಜನಿಕವಾಗಿ ಒಂದು ಗೌರವಾನ್ವಿತ ಹುದ್ದೆಯಲ್ಲಿರುವಂತಹ ಒಂದು ಪಕ್ಷಾತೀತವಾಗಿರುವಂತಹ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡುವುದು ಕೂಡ ಕಾನೂನು ಪ್ರಕಾರ ಅದು ಅಪರಾಧವಾಗ್ತದೆ.
ಒಂದು ಚಾ ಒಂದು ಯಾವುದೇ ಒಂದು ಪೆನ್ ಪರ್ಚೇಸುವಾಗ ಐದು ರೂಪಾಯಿದು ಪೆನ್ನಿನ ಹತ್ತು ರೂಪಾಯಿ ಮಾಡಿದ್ದಾರೆ, ಹತ್ತು ರೂಪಾಯಿದಲ್ಲಿ ಇಪ್ಪತ್ತು ರೂಪಾಯಿ ಅಂದರೆ ಆನ್ಲೈನಲ್ಲಿ ಇಷ್ಟಿಷ್ಟು ಕಡಿಮೆ ರೇಟ್ ಕೂಡ ಸಿಗ್ತದೆ. ಆದರೆ ಇಷ್ಟಿಷ್ಟು ದೊಡ್ಡ ಮೊತ್ತ ಹೇಗೆ ಆಗ್ತದೆ?
ನೋಡಿ, ನೀವು ಇದೊಂದು ಸಣ್ಣ ಒಂದು ವಿಚಾರ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ನಾವೊಂದು ಮಾರ್ಕೆಟಿಗೆ ಹೋದರೂ ಕೂಡ ಒಂದು ಅತ್ಯುತ್ತಮವಾದಂತಹ ಒಂದು ಏನು ಸಾಮಗ್ರಿಗಳನ್ನು ನಾವು ಖರೀದಿಸ್ತೇವೆ, ಒಂದು ಗುಣಮಟ್ಟದ ವಸ್ತುಗಳನ್ನು ನಾವು ಖರೀದಿಸ್ತೇವೆ. ನಾವು ಎಲ್ಲರೂ ಕೂಡ ಒಂದು ಮನೆಗೆ ಒಂದು ಸಾಮಾನು ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ಅದು ಉತ್ತಮವಾಗಿ ಬಾಳ್ವಿಕೆ ಬರಬೇಕು ಅಂತ ನೋಡ್ತೇವೆ. ಆ ಗುಣಮಟ್ಟಕ್ಕೆ ತಕ್ಕವಾಗಿ ಅದಕ್ಕೆ ಏನಂತದೆ ಬೆಲೆ ನಿಗದಿ, ಬೆಲೆ ಕೂಡ ನಿಗದಿಯಾಗಿರ್ತದೆ. ನೀವು ಹೇಳುವ ಮಟ್ಟಿಗೆ ಹೇಳುವುದಾದ್ರೆ ಎರಡು ರೂಪಾಯಿಗೆ ಪೆನ್ನು ಸಿಗ್ತದೆ, ಐದು ರೂಪಾಯಿ ಸಿಗ್ತದೆ. ಅದೇ ರೀತಿಯಾಗಿ ಸಾವಿರ ರೂಪಾಯಿಗೆ ಮಿಗಿಲಾಗಿ ಸಿಕ್ಕುವಂತ ಪೆನ್ನುಗಳು ಕೂಡ ಇದೆ. ಒಂದು ಶರ್ಟ್ ನೂರು ರೂಪಾಯಿಗೆ ಸಿಕ್ಕಿದ್ರೆ ಐವತ್ತು ಸಾವಿರ ಒಂದು ಲಕ್ಷದವರೆಗೆ ಬೆಲೆ ಬಾಳುವಂತಹ ಶರ್ಟ್ಗಳಿದೆ, ಬ್ರ್ಯಾಂಡೆಡ್ ಶರ್ಟ್ಗಳಿವೆ. ಉತ್ತಮ ಬಾಳ್ವಿಕೆ ಗುಣಮಟ್ಟಕ್ಕೆ ಅನುಗುಣವಾಗಿ ಅದು ಕೂಡ ಅದಕ್ಕೆ ಬೇಕಾದ, ಯಾಕಂತಂದ್ರೆ ಶಾಸಕರ ಭವನಕ್ಕೆ ಸಂಬಂಧಪಟ್ಟಾಗಿ ಸಾಮಗ್ರಿಗಳ ಬಗ್ಗೆ ಅಥವಾ ಶಾಸಕರುಗಳಿಗೆ ಅನುಕೂಲವಾಗುವ ರೀತಿಯಿಂದ ನೀವು ಕೇಳಿರ್ಬೋದು ಈ ಕ್ವಶನ್ಗಳು.
ಖಂಡಿತ ಖಂಡಿತ
ಒಂದು ಬಾಳಿಕೆ ಹಿತದೃಷ್ಟಿಯಿಂದ ಒಂದು ಉತ್ತಮವಾದ ಒಂದು ಸಾಮಾನನ್ನು ಖರೀದಿಸಬೇಕಾದ್ರೆ ಅದಕ್ಕೆ ಉತ್ತಮ ಗುಣಮಟ್ಟ ಇರಬೇಕಾದ್ರೆ ಉತ್ತಮ ಹಣವನ್ನು ಕೊಡಬೇಕಾಗ್ತದೆ. ಅದು ಎಲ್ಲರಿಗೆ ಗೊತ್ತಿರುವಂತ ವಿಚಾರ. ಆನ್ಲೈನ್ ಅಲ್ಲಿ ಕಡಿಮೆಗೆ ಸಿಗ್ತದೆ ಅಂತ ಹೇಳಿಕೊಂಡು ಅದು ಅದರ ಗುಣಮಟ್ಟವನ್ನು ನೋಡಿಕೊಂಡವರು ಯಾರು? ಗುಣಮಟ್ಟಕ್ಕೆ ಅನುಗುಣವಾಗಿ ಸ್ಪೀಕರ್ ಅವರ ದೂರದೃಷ್ಟಿ. ಯಾಕಂದ್ರೆ ಸ್ಪೀಕರ್ ಅವರು ಇದ್ರೆ ಒಂದು ವರ್ಷನ, ಎರಡು ವರ್ಷನ, ಐದು ವರ್ಷನ ಇರ್ಬೋದು. ಶಾಸಕರಿದ್ರೆ ಒಂದು ಐದು ವರ್ಷ ಅವರು ಪ್ರತಿನಿಧಿಯಾಗಿರ್ಬೋದು. ಇನ್ನೂ ಕೂಡ ಏನಾಗಬೇಕು, ಒಮ್ಮೆ ಹಣವನ್ನು ವಿನಿಯೋಗ ಮಾಡಿದ್ದು ಮುಂದಿನ ದಿನಗಳಲ್ಲಿ ಅದರ ಸದುಪಯೋಗ ಆಗಬೇಕು. ಅದಕ್ಕೆ ಬಾಳ್ವಿಕೆಗೆ ಅನುಗುಣವಾಗಿ ಅಂತ ಸಾಮಗ್ರಿಗಳನ್ನು, ಗುಣಮಟ್ಟದ ಸಾಮಗ್ರಿಗಳನ್ನು ನಾವು ಖರೀದಿಸಿರ್ಬೋದು.
ಅನುದಾನವನ್ನ ಅವರಿಗೆ ಕೊಡ್ತಾ ಇಲ್ವಾ, ಏನ್ ಹೇಳ್ತೀರಾ?
ಇದು ಅರ್ಥ ಇಲ್ಲ, ಅಸಂಬಂಧವಾದಂತಹ ವಿಚಾರಗಳು. ಯಾಕಂತ ಹೇಳಿದ್ರೆ ಸ್ಪೀಕರ್ ಅವರು ಅವರು ಸ್ಪೀಕರ್ ಅವರ ಕೆಲಸ ಅದೆಲ್ಲ ಮಾಡುವಂಥದ್ದು ಸರ್ಕಾರದ ಕೆಲಸ. ಇವರು ಏನು ಮಾಡಬೇಕು ಅಂತೇಳಿ ಇಂಥ ವಿಚಾರಗಳಿರುವಾಗ ಇವರು ಜನಪ್ರತಿನಿಧಿ, ಶಾಸಕ, ಗೌರವಾನ್ವಿತ ಶಾಸಕರುವರು ಶಾಸನ ಸಭೆಯಲ್ಲಿ ಅದನ್ನು ಮಾತಾಡಬೇಕು, ಅನುದಾನದ ಬಗ್ಗೆ ಮಾತಾಡಬೇಕು. ಅದು ರಸ್ತೆ ಬದಿಯಲ್ಲಿ ಮತ್ತು ಪ್ರಸ್ತೆಗಳಲ್ಲಿ ಮಾತಾಡುವಂತ ವಿಚಾರ ಅಲ್ಲ. ಮತ್ತು ಅದನ್ನು ಕೊಡುವಂತ ಕೆಲಸ ಸ್ಪೀಕರ್ ಅವರದಲ್ಲ, ಸರ್ಕಾರ ಕೊಡಬೇಕು. ಮತ್ತೊಂದು ಮೋರಿ ಕಟ್ಟಲಿಕ್ಕೆ ಹಣ ಕೊಡುವ ಇಲ್ಲ ಅಂತ ಹೇಳಿದ್ರೆ ಇವರ ಊರಲ್ಲಿ ಈಗ ಮೋರಿ ಇಲ್ವಾ, ರಸ್ತೆಗಳಿಲ್ವಾ, ಇವರ ಊರಲ್ಲಿ ಸೇತುವೆಗಳಿಲ್ವಾ, ಅಭಿವೃದ್ಧಿ ಆಗ್ಲಿಲ್ವಾ? ಅದು ಅವರ ಒಂದು, ಯಾಕಂತ ಹೇಳಿದ್ರೆ ಅವರ ಕೆಲಸ ಕಾರ್ಯದಿಂದ ಅದು ಕುಂಠಿತವಾಗಿರ್ಬೋದು. ನಮ್ಮ ಸನ್ಮಾನ ಅಶೋಕ್ ಕುಮಾರ್ ರೈ ಅವರು ಎರಡು ಸಾವಿರದ ಇನ್ನೂರು ಚಿಲ್ಲರೆ ಕೋಟಿಗಿಂತ ನಾವು ಅನುದಾನವನ್ನು ನಾನು ತಂದಿದ್ದಾರೆ ಪುತ್ತೂರಿಗೆ ಅಂತೇಳಿ. ಇಷ್ಟೊಂದು ಇನ್ನೂರ ಇಪ್ಪತ್ತಾರು ಕ್ಷೇತ್ರಗಳಿದೆ, ಎಷ್ಟೆಷ್ಟು ಕ್ಷೇತ್ರಗಳಿಗೆ ಎಷ್ಟೆಷ್ಟು ಹಣ ಕೊಟ್ಟಿದೆ ಅಂತೇಳಿ ಎಲ್ಲರಿಗೂ ಕೂಡ ಗೊತ್ತಿದೆ.
ಈಗ ನೋಡಿ, ಪ್ರತಿಯೊಂದು ಈ ಗೃಹಲಕ್ಷ್ಮಿ ಯೋಜನೆಗಳಿಂದ ಈಗ ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಮ್ಮೆಮ್ಮೆ ಹಣ ಬರ್ತಾ ಉಂಟು. ಒಂದು ಮನೆಗೆ ಆರು ಸಾವಿರ ರೂಪಾಯಿ ಮೂರು ತಿಂಗಳದ್ದು ಬಂದಿದ್ರೆ ಹತ್ತು ಮನೆಗೆ ಏನಾಯ್ತು ಅಂತ ಹೇಳಿದ್ರೆ ಅರವತ್ತು ಸಾವಿರ ಆಯ್ತು. ನೂರು ಮನೆಗೆ ಬಂದ್ರೆ ಏನ ಎಷ್ಟಾಯ್ತು ಅಂತ ಅದು ಆರು ಲಕ್ಷ ರೂಪಾಯಿ ಹಣ ಆಯ್ತು.
ಅಂದ್ರೆ ಅದರ ಅರ್ಥ
ಆರು ಲಕ್ಷ ಹಣ ಆಯ್ತು. ಸಾವಿರ ಮಂದಿಗೆ ಎಷ್ಟಾಯ್ತು? ಅರವತ್ತು ಲಕ್ಷ ಆಯ್ತು. ಕರ್ನಾಟಕದ ಸಾಧಾರಣ ಐದು ಕೋಟಿ ಮಂದಿಗೆ, ಐದು ಕೋಟಿ ಅಂತ ಹೇಳಿದ್ರೆ ಮೂರು, ಮೂರುವರೆ ನಾಲ್ಕು ಕೋಟಿ ಮಂದಿಗೆ ಈ ಹಣ ಬರ್ತಾ ಉಂಟು. ಎಷ್ಟು ಕೋಟಿ ಹಣ ಬರ್ತಾ ಉಂಟು. ಆಗಿರುವಾಗ ಇಷ್ಟೆಲ್ಲ ಹಣ ವ್ಯಯ ಮಾಡ್ತಾ ಇದ್ದ ಇರುವಾಗ ಒಂದು ಮೋರಿ ಕಟ್ಟಲಿಕ್ಕೆ ಹಣ ಇಲ್ಲ ಅಂತ ಹೇಳಿದ್ರೆ ಇದನ್ನು ಯಾರಾದ್ರೂ ನಂಬ್ತಾರ? ಅದು ರಾಜಕೀಯವಾಗಿ ಅವರು ಮಾತಾಡ್ತಾರೆ ಶ್ರೀಮಾನ್ ಭರತ್ ಶೆಟ್ಟಿ ಅವರು.
ಅದ ಅದ ಅದರ ಅರ್ಥ ಈಗ ನೀವು ಮಾತಾಡಿದ ವಿಚಾರ ಪುತ್ತೂರಿದು ಮುಖ್ಯಮಂತ್ರಿ ಮಾತ್ರ ಎರಡು ಸಾವಿರದ ಇನ್ನೂರು ಕೋಟಿ ಏನೋ ಹೇಳಿದ್ರು.
ಹೌದು,
ಈ ಎರಡು ಸಾವಿರದ ಇನ್ನೂರು ಕೋಟಿ ಕೋಟಿ ಈ ಒಂದು ಇಷ್ಟು ಕೊಡೋಕೋ ಅಥವಾ ನಮ್ಮ ರಾಜ್ಯ ರಸ್ತೆ ಇರ್ಬೋದು, ನಮಗೆ ಬೇಕಾಗಿರುವಂತಹ ಆ ವ್ಯವಸ್ಥೆಗಳನ್ನು ಮಾಡೋಕೆ ಕೊಟ್ಟದ್ದು. ಯಾಕಂದ್ರೆ ಈಗ ಇಲ್ಲಿರೋ ಕ್ವಶನ್ ಇನ್ನೊಂದು ಬರ್ತದೆ. ಯಾಕಂದ್ರೆ ಆ ಕೇವ ಅಂದ್ರೆ ಈ ಒಂದಿಷ್ಟು ಎರಡು ಸಾವಿರದ ಇನ್ನೂರು ಕೊಟ್ಟದ್ದು ಜನರಿಗೆ ಈಗ ನೀವು ಏನೋ ಒಂದಷ್ಟು ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು ಅಥವಾ ಒಂದಷ್ಟು ಇರ್ಬೋದು.
ಹಾ, ಅಲ್ಲ, ಅದಲ್ಲ, ಗೃಹಲಕ್ಷ್ಮಿ ಯೋಜನೆಗಳದು ಬೇರೆನೆ, ಅಭಿವೃದ್ಧಿ ಕೆಲಸಗಳು ಬೇರೆನೆ ಅದು.
ಆದ್ರೆ ಅದನ್ನು ಬಿಟ್ಟು ಆ ಅದು ಅದು ಬಿಟ್ಟು ಈಗ ನೋಡಿ ನಮಗಿರುವುದು ಏನು ಬೇಕಿರೋದು ರಸ್ತೆಗಳಿರ್ಬೋದು, ಹೋಗೋಕೆ ಬರೋಕೆ ಕುಡಿಯೋ ನೀರು ಇರ್ಬೋದು, ಅಥವಾ ಜನಸಾಮಾನ್ಯರ ಒಂದು ಒಂದಷ್ಟು ಆ, ಈ ವಿಚಾರಗಳಿರ್ತದೆ, ಏನಾದೊಂದು ಹೋಗೋಕೆ ಬರೋಕೆ ದಾರಿ ಸರಿ ಇರುವುದಿಲ್ಲ, ಅದರ ಬಗ್ಗೆ ಮಾತಾಡುವ. ಆದರೆ ನಮಗೆ ಇರೋ ಪ್ರಶ್ನೆ ಏನಂದ್ರೆ ಅನುದಾನಗಳ ಕೊರತೆ ಇದೆಯಾ? ಯಾಕಂದ್ರೆ ನೋಡಿ ನಮ್ಮ ಎಲ್ಲ ರಾಜ್ಯದ ಈಗ ಒಂದು ಆ ಕಡೆ ಈ ಕಡೆ ಅಲ್ಲ, ಎಲ್ಲ ಕಡೆ ಕೂಡ ರಸ್ತೆಗಳು ತುಂಬ ತೀರ ಹದಗೆಟ್ಟಿದೆ. ಅದು ಆ ಕಡೆ ಪುತ್ತೂರು ಅಂತ ಪ್ರತಿ ಒಂದು ಕ್ಷೇತ್ರದಲ್ಲಿ ನೋಡಿದ್ರು ನಾವು ಈ ಕಡೆ ಧರ್ಮಸ್ಥಳ ಹೋಗುದಿದ್ರು ಆ ಕಡೆ ಆ ರಸ್ತೆಗಳು ಸರಿ ಇಲ್ಲ, ಈ ಕಡೆ ಇಂಚೆಯಿಂದ ಬರೆದಿದ್ದು ಆ ಕಡೆ ರಸ್ತೆಗಳು, ಯಾವ ಕಡೆಯಿಂದಲೂ ಕೂಡ ಒಂದು ಕೂಡ ರಸ್ತೆಗಳು ಸರಿ ಇಲ್ಲ. ಅಂದ್ರೆ ಅನುದಾನದ ಕೊರತೆ ಅನ್ನೋದು ಈ ಶಾಸಕರಿಗೆ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆಯಾ ಅಂತ.
ನೋಡಿ, ನೀವು ದಕ್ಷಿಣ ಕನ್ನಡ ಜಿಲ್ಲೆಯವರು. ದಕ್ಷಿಣ ಕನ್ನಡದ ಪರಿಸ್ಥಿತಿಗೂ ಮತ್ತು ಕರ್ನಾಟಕದ ಮೇಲಿನ ಪರಿಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸವಿದೆ.
ಹ್ಮ್
ಈಗಲೂ ಕೂಡ ಮಳೆ ನಿಲ್ಲಿಲ್ಲ, ಈಗಲೂ ಕೂಡ ಮಳೆ ನಿಲ್ಲಿಲ್ಲ.
ಹ್ಮ್
ಮಳೆ ನಿಲ್ಲದೆ ರಸ್ತೆಗಳ ಕೆಲಸ ಹೇಗೆ ಮಾಡಬೇಕು?
ಹ್ಮ್
ಆದರೂ ಕೂಡ ಏನು ಒಂದು ರಸ್ತೆಗಳ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಕಾಂಟ್ರಾಕ್ಟ್ದಾರರು ರಸ್ತೆಗಳಿಗೆ ಗುಂಡಿ ಆದಾಗ ಅದಕ್ಕೆ ಅವರು ಗುಂಡಿಗಳಿಗೆ ಅವರು ಡಾಮರ್ ಹಾಕ್ತಾರೆ, ಕಲ್ಲುಗಳನ್ನು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೂಡಲೇ ಮಳೆ ಬರ್ತದೆ, ಅದು ಎದ್ದು ಹೋಗ್ತ ಎದ್ದು ಹೋಗ್ತದೆ.
ಹ್ಮ್
ಮಳೆಗಾಲ ಎಲ್ಲವನ್ನು ಕೂಡ ಸರಿ ಮಾಡಬೇಕಾದ್ರೆ ಮಳೆಗಾಲ ನಿಲ್ಬೇಕು.
ಹ್ಮ್
ಅದೇ ಈಗ ನೋಡುವಂತ ಈಗ ಬಿಜೆಪಿ ಅವರ ಕೇಂದ್ರ ಸರ್ಕಾರದ ಯೋಜನೆ ಯಾವುದು ಹೈವೇ, ಕಲ್ಲಡ್ಕ ಹೈವೇಗೆ ಸಂಬಂಧಪಟ್ಟಾಗಿ ಎಷ್ಟೆಲ್ಲ ಅಪಪ ಅಪ ಎಷ್ಟೆಲ್ಲ ಅಪವಾದಗಳು ಬಂತು.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಅವರು ಹೇಳಿದ್ದೇನು, ಮಳೆಗಾಲ ನಿಲ್ಲದೆ ನಮ್ಗೇನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವರು ಹೇಳುವಂಥದ್ದು.
ಹ್ಮ್
ಅದೇ ರೀತಿಯಾಗಿ ಮಳೆಗಾಲ ನಿಲ್ಲಿ, ಮಳೆಗಾಲ ನಿಂತ ನಂತರ ಈಗ ರಸ್ತೆಗಳಿರುವುದು ಮನೆಯ ಒಳಗೆ ಅಲ್ಲ, ಮನೆಯ ಹೊರಗೆ ಇರುವುದು.
ಹ್ಮ್ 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 ಹ್ಮ್
ಮನೆ ಹೊರಗೆ ಮಳೆ ಬೀಳುವಾಗ ರಸ್ತೆ, ಈ ರಸ್ತೆಗಳ ಏನು ಆ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ಹೇಗೆ ಸಾಧ್ಯವಾಗ್ತದೆ?
ಹ್ಮ್ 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 ಹ್ಮ್
ಈಗ ಏನಾದರೂ ಅವರು ಕೆಲಸ ಕಾರ್ಯ ಕಾಂಟ್ರಾಕ್ಟ್ದಾರರು ಕೆಲಸ ಕಾರ್ಯ ಮಾಡುವಾಗ ಕಳಪೆ ಆಗಿದ್ರೆ ಅದಕ್ಕೆ ನಿರ್ವಹಣೆಯ ಜವಾಬ್ದಾರಿ ಕೂಡ ಅವರಿಗಿದೆ.
ಹ್ಮ್ ಹ್ಮ್
ಅದನ್ನು ಮಾಡಬೇಕಾದ್ರೂ ಕೂಡ ಏನು ಮಳೆ ನಿಲ್ಲಬೇಕು, ಮಳೆ ನಿಲ್ಲದೆ ಈ ಜಿಲ್ಲೆಯ ಕೆಲ ರಸ್ತೆಗಳು ಸರಿಯಾಗುವ ಸರಿಯಾಗುವ ಸಂಭವವೇ ಬಹಳ ಕಡಿಮೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇನ್ನು ಒಂದು ಕೆಲಸ ಕಾರ್ಯ ನಡೆಯುವಾಗ ಆ ಕೆಲಸ ಕಾರ್ಯದ ಬಗ್ಗೆ ಪ್ರತಿಯೊಂದು ಕೂಡ ಅವಲೋಕನ ಮಾಡುವಂಥದ್ದು ಯಾರು? ಸ್ಪೀಕರ್ ಇರುತ್ತೆ. ಅವರೇ ಈ ತರ ಒಂದು ಭ್ರಷ್ಟಾಚಾರ ಆರೋಪದಲ್ಲಿ ಅಡಿಯಲ್ಲಿ ಸಿಕ್ಕಿದ್ರೆ ಜನ ಪ್ರತಿನಿಧಿಗಳು ಯಾವ ರೀತಿ ಇರ್ಬೋದು ಅಂತ?
ಈಗ ಸ್ಪೀಕರ್ ಅವರು ದೇವರಿಗೆ ಸಮಾನ ಅಂತ ತಾವು ಹೇಳಿದಿರಿ, ಏನೋ ಗೌರವದಿಂದ ಹೇಳಿದಿರಿ. ದೇವರಿಗೆ ಸಮಾನವಾದ ನಾವು ಎಲ್ಲರೂ ನಂಬುವಂತ, ಯಾಕಂದ್ರೆ ಹಿಂದೂ ಬಾಂಧವರು ಅಧಿಕವಾಗಿ ನಂಬುವಂತ ಶ್ರೀ ರಾಮನ ಮೇಲೆ ಅಪವಾದ ತಪ್ಪಿದ್ದಲ್ಲ. ಆದ ಕಾರಣ ನಮ್ಮ ಸ್ಪೀಕರ್ ಅವರು ಅದರಿಂದ ಅತೀತವಾಗಿಲ್ಲ. ಯಾರೋ ಆರೋಪ ಮಾಡಿದ ತಕ್ಷಣ ಅದು ಸತ್ಯ ಅಂತ ಆಗುದಿಲ್ಲ, ಅದಕ್ಕೆ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಕೂಡ ಆಗುದಿಲ್ಲ. ಎಲ್ಲದಕ್ಕೂ ಕೂಡ ನಮ್ಮ ಗೌರವಾನ್ವಿತ ಸ್ಪೀಕರ್ ಅವರು ಆ, ಪತ್ರಿಕೆಗಳ ಮೂಲಕ ಅಥವಾ ನಿಮ್ಮ ಮಾಧ್ಯಮಗಳಿಗೆ ಉತ್ತರವನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಮತ್ತು ಏನು ಆರೋಪವನ್ನು ಮಾಡಿದಾರ, ನಿರಾಧಾರ ಆರೋಪವನ್ನು ಗೌರವಾನ್ವಿತ ಸ್ಥಾನದಲ್ಲಿರುವಂತಹ ಒಂದು ಸ್ಪೀಕರ್ ಅವರ ಮೇಲೆ ಏನು ನಿರಾಧಾರ ಆರೋಪ ಮಾಡಿದಾರ, ಕಾನೂನು ಕ್ರಮಕ್ಕೆ ಕೂಡ ಅವರು ಚಿಂತನೆಯನ್ನು ಕೂಡ ಮಾಡ್ತಾರೆ.